ಸೊ 31ನೇ ತಾರೀಕಾದ್ಮೇಲೆ ಗೃಹಲಕ್ಷ್ಮಿ ಎರಡು ಕಂತಿನ ಹಣ ಬಿಡುಗಡೆ ಮಾಡ್ತೀವಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಯಾವಾಗ ಬರುತ್ತೆ, ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯ 18 ಮತ್ತು 19ನೇ ಕಂತಿನ ಹಣದ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾವ ದಿನಾಂಕಕ್ಕೆ ಬರುತ್ತೆ ಅಂತ ತಿಳಿಸಿದ್ದಾರೆ. ಸೊ ಇವೆರಡು ವಿಷಯಕ್ಕೆ ಸಂಬಂಧಿಸಿದಂತೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅದೇ ರೀತಿಯಾಗಿ ಯಾರೆಲ್ಲ ಇಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಂಥವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಬಂದ್ಬಿಟ್ಟು ಮಾರ್ಚ್ 10ನೇ ತಾರೀಕು 11 ಗಂಟೆಗೆ ಬಿಡುಗಡೆ ಆಯಿತು. ಶೇಕಡ 60ರಿಂದ 70% ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಬಂದಿದೆ. ಇನ್ನು ಉಳಿದಂತಹ 30 ಟು 40% ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣ ಬಂದಿರೋದಿಲ್ಲ. ಅದೇ ರೀತಿಯಾಗಿ ಕೆಲವು ಜಿಲ್ಲೆಯವರಿಗೆ 17ನೇ ಕಂತಿನ ಹಣ ಬಂದಿದೆ. ಅದರಲ್ಲಿ ಕೆಲವ್ರಿಗೆ ಬಂದಿರುತ್ತೆ, ಮತ್ತೆ ಕೆಲವ್ರಿಗೆ ಬಂದಿರೋದಿಲ್ಲ. ಸೊ ಏನು ಕಾರಣ ಅಂತ ಅಂದರೆ ತಾಂತ್ರಿಕ ದೋಷ ಅಂತ ಅಂತಾರೆ. ಸೊ ಏನೇ ರೀಸನ್ಸ್ ನೂರಾರು ಇರ್ಬೋದು. ಏನು ಒಂದು ಡೇಟನ್ನು ಫಿಕ್ಸ್ ಮಾಡಿಬಿಟ್ಟು ಎಲ್ಲರಿಗೂ ಒಂದೇ ಸರಿ ಹಾಕಿದ್ರೆ ಅಥವಾ 1 or 2 days, one week ಒಳಗಡೆ ಹಾಕಿದ್ರು ಸಹ ಪರವಾಗಿಲ್ಲ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಬಿಡುಗಡೆ ಆಗಿ 15 ದಿನ ಆಗ್ತಾ ಬಂದಿದೆ. ಇನ್ನೂ ಕೆಲವು ಜಿಲ್ಲೆಯವ್ರಿಗೆ 17ನೇ ಕಂತಿನ ಹಣ ಹಾಕಿಲ್ಲ. ಯಾವ ಯಾವ ಜಿಲ್ಲೆಯವ್ರಿಗೆ ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಬಂದಿರೋದಿಲ್ವೋ ಅಂಥವರೆಲ್ಲ ಕಾಯ್ತಾ ಇದ್ದಾರೆ, ಯಾವಾಗ ನಮಗೆ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅಂಥವ್ರಿಗೆಲ್ಲ ಯಾವಾಗ ಬರುತ್ತಪ್ಪ ಅಂತಂದರೆ ಮಾರ್ಚ್ 31ನೇ ತಾರೀಕು ಒಳಗಡೆ ನಿಮಗೆ ಏನು 16 ಮತ್ತು 17ನೇ ಕಂತಿನ ಹಣ ಬಾಕಿ ಇದೆ ಅಂಥವ್ರಿಗೆಲ್ಲ ಮಾರ್ಚ್ 31ನೇ ತಾರೀಕು ಒಳಗಡೆ ಬರುತ್ತೆ ಸ್ನೇಹಿತರೆ. ಅದೇನೇ ಪ್ರಾಬ್ಲಮ್ ಇದ್ರೂ ಸಹ ಮಾರ್ಚ್ 31ನೇ ತಾರೀಕು ಒಳಗಡೆ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣ ಜಮಾ ಆಗುತ್ತೆ. ಸೊ ಅದಾದ್ಮೇಲೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರನ್ನ ಕೇಳ್ತಾರೆ ಮಾಧ್ಯಮದವರು, ಯಾವಾಗ ಜನವರಿ ನಂತರ ಫೆಬ್ರವರಿ ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕ್ತೀರಾ ಅಂತ ಹೇಳ್ಬಿಟ್ಟು. ಅಂದರೆ ಜನವರಿ ಅಂತ ಅಂದರೆ 18ನೇ ಕಂತಿನ ಹಣ, ಫೆಬ್ರವರಿ ಅಂತ ಅಂದರೆ 19ನೇ ಕಂತಿನ ಹಣ, ಯಾವಾಗ ಮಹಿಳೆಯರಿಗೆ ಹಣವನ್ನು ಹಾಕ್ತೀರಾ ಅಂತ ಕೇಳಿದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಪ್ರಶ್ನೆಗೆ ಮಾಧ್ಯಮದೊಂದಿಗೆ ಉತ್ತರಿಸುತ್ತಾ, ಏನು ಇದು ಅಕಾಡೆಮಿಕ್ ಇಯರ್ ಕ್ಲೋಸ್ ಆಗುತ್ತೆ ಮಾರ್ಚ್ 31, ನಂತರ ಏಪ್ರಿಲ್ ತಿಂಗಳಲ್ಲಿ ಜನವರಿ ನಂತರ ಫೆಬ್ರವರಿ ತಿಂಗಳ ಹಣವನ್ನು ಜಮಾ ಮಾಡ್ತೀರಿ. ಒಟ್ಟಾಗಿ 4000 ರೂಪಾಯಿ ಹಣವನ್ನು ಹಾಕ್ತೀರಿ. ಅಂದರೆ ಒಂದೇ ಸರಿ ಹಾಕೋದಿಲ್ಲ. ಸೊ ಹಂತ ಹಂತವಾಗಿ ಹಾಕ್ತೀರಿ. ಫಸ್ಟು ನಾವು 18ನೇ ಕಂತಿನ ಹಣವನ್ನು ಹಾಕ್ತೀರಿ. ಅದಾದಮೇಲೆ ಅದೆಲ್ಲರಿಗೂ ಕ್ಲಿಯರ್ ಆದಮೇಲೆ ನೆಕ್ಸ್ಟು 19ನೇ ಕಂತಿನ ಹಣವನ್ನು ಹಾಕ್ತೀರಿ ಅಂತ ಹೇಳ್ಬಿಟ್ಟು ಮಾಧ್ಯಮದೊಂದಿಗೆ ಹೇಳಿದ್ದಾರೆ. ಸೊ 18, 19ನೇ ಕಂತಿನ ಹಣ ಏಪ್ರಿಲ್ ತಿಂಗಳಲ್ಲಿ ಒಟ್ಟಾಗಿ 4000 ಬರುತ್ತೆ. ಸೊ ಯಾವ ಯಾವ ಜಿಲ್ಲೆಯವ್ರಿಗೆ ಇನ್ನೂ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣ ಬಾಕಿ ಇದೆ, ಅದನ್ನು ಫಸ್ಟು ಈ ತಿಂಗಳು 31ನೇ ತಾರೀಕು ಒಳಗಡೆ ಹಾಕಿದ ನಂತರ ನೆಕ್ಸ್ಟ್ ತಿಂಗಳಲ್ಲಿ ಅಂದರೆ ಏಪ್ರಿಲ್ ತಿಂಗಳಲ್ಲಿ ಜನವರಿ ನಂತರ ಫೆಬ್ರವರಿ ತಿಂಗಳದು ಹಾಕಲಿ. ಫಸ್ಟು ಬಾಕಿ ಇದ್ದಂಥವ್ರಿಗೆ ಹಾಕಲಿ. ಯಾಕಂದರೆ ತುಂಬ ದಿನದಿಂದ ಈಗಾಗಲೇ ಹಣ ಬಿಡುಗಡೆ ಆಗಿ 10ರಿಂದ 15 ದಿನ ಆದರೂ ಸಹ ಕೆಲವು ಜಿಲ್ಲೆಯವ್ರಿಗೆ 17ನೇ ಕಂತಿನ ಹಣ ಹಾಕೇ ಇಲ್ಲ. ಹಾಗಾಗಿ ಫಸ್ಟು ಬಾಕಿ ಇದ್ದಂಥವ್ರಿಗೆ ಕ್ಲಿಯರ್ ಮಾಡಲಿ, ಆಮೇಲೆ ಮುಂದಿಂದ ಹಾಕಲಿ ಅಂತ ಹೇಳ್ಬಿಟ್ಟು ನಮ್ಮ ಚಾನಲ್ ಪರವಾಗಿ ಮೇಡಮ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತೀವಿ. ಯಾವ ಯಾವ ಜಿಲ್ಲೆಯವ್ರಿಗೆ ಇನ್ನೂ ಯಾವ ಕಂತಿನ ಹಣ ಬಾಕಿ ಇದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ, ಗೊತ್ತಾಗುತ್ತೆ ಆಗ ಯಾವ ಜಿಲ್ಲೆಯವ್ರಿಗೆ ಬಾಕಿ ಇದೆ ಅಂತ ಹೇಳ್ಬಿಟ್ಟು.
ಒಟ್ಟಲ್ಲಿ ಮಾರ್ಚ್ 31ನೇ ತಾರೀಕು ಒಳಗಡೆ ಯಾವ ಯಾವ ಜಿಲ್ಲೆಯವ್ರಿಗೆ ಬಾಕಿ ಇದೆ ಅದೆಲ್ಲ ಕ್ಲಿಯರ್ ಆಗೋ ಚಾನ್ಸಸ್ ಇದೆ. ಅದಾದಮೇಲೆ ಏಪ್ರಿಲ್ ತಿಂಗಳಲ್ಲಿ ಒಟ್ಟಾಗಿ ಎರಡು ಕಂತಿನ ಹಣ ಅಂದರೆ 4000 ರೂಪಾಯಿ ಜಮಾ ಆಗುತ್ತೆ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರ್ತಕ್ಕಂಥ ವಿಡಿಯೋವನ್ನು ನೀವು ಸ್ಟಾರ್ಟಿಂಗಲ್ಲಿ ನೋಡಿರ್ತೀರಾ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಏನೇ ಅಪ್ಡೇಟ್ ಬಂದರೂ ಸಹ ಮೊದಲು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೊಡ್ತೀರಿ. ಆ ಮಾಹಿತಿ ನಿಮಗೆ ಮುಂಚಿತವಾಗಿ ಬರಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಮಾತ್ರ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರ್ತಕ್ಕಂಥವ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Bye, take care friends.